ಏನ್ ಬಾಳ ದಿನ ಬಂದ್ಬಿಟ್ಟೆ ಅಲ್ಲ ಮಾರ್ರೆ, ಬಾ ಬಾ.
ಏನಿಲ್ರಿ, ಹಂಗ ಬಂದೇನ್ರಿ. ಒಂದ್ ಲೆಟರ್ ಬಂದಿತ್ರಿ ಪೋಸ್ಟಿಂದ, ನಿಮಗ ಕೊಟ್ಟು ಹೋಗೋಣ ಅಂತ ಬಂದೇನ್ರಿ ರಾಮಪ್ಪನವ್ರೆ.
ಎಲ್ಲ ಅಯ್ಯ, ನನಗೆ ಯಾರ ಕಳ್ಸಿಲ್ಲ ಮಾರ್ರೆ. ಹಾ, ನನ್ ಕಲಾವತಿ ಹಳೆದವ ಏನಾರು ಕಳ್ಸ ಏನ್ ಮತ್ತ? ಇಲ್ಲ, ಆಕಿ ಬಾಳ ವರ್ಷ ಆತ, ಆಕಿ ಫೋನ್ ಇಲ್ಲ, ಬರ್ಯಾಕ್ ಬರ್ಲ, ಆಕಿ ಏನ್ ಕಳಿಸ್ತೈತೆ ಅನ್ಪಾಡ್ ಐತದ. ಯಾರು ಕಳ್ಸ್ಯಾರ ಯಾರು ಕಳ್ಸ್ಯಾರ? ಹಾ ಹಾ ಗೊತ್ತಾಯ್ತು ನನಗ. ಪವಿತ್ರ ಗೌಡ ಮಣ್ ನನಗೊಂದು ಮೆಸೇಜ್ ಹಾಕಿದ್ಲು. ಹೌದ, ನೆನಪಾಯ್ತು, ಅದೇ ಇರ್ಬೇಕು. ಹೌದಿಲ್ಲ ಮಾರಾಯ?
ಏನಾಗನ್ರಿ ಗೌಡ್ರ, ಒಂದ್ ಲೆಟರ್ ಬಂದದ್ ನೋಡ್ರಿ ಗೌಡ್ರ.
ಆಮೇಲೆ ಹೋಗ್ಕೊಂಡು ತಿರ್ಕೊಂಟ ಮೇಲೆ ಆಡಕಂತ ಯಾಕೆ ಅವಸರ ಮಾಡ್ತಿ? ಏನಿರ್ಬೋದು ಮಾರ ಇದು ಅಂತೀನಿ ನಾನು.
ರಾಮಪ್ಪನವ್ರೆ, ಇಲ್ಲಿ ಒಂದ್ ಸಿಗ್ನೇಚರ್ ಮಾಡ್ಬೇಕ್ರಿ ನಿಮ್ದ್ರಿ.
ಸಿಗ್ನೇಚರ್?
ಹಾ ರೀ.
ಏ ಬರಕ್ ಸಿಗ್ನೇಚರ್ ಇಲ್ಲ, ಮತ್ತೇನಿಲ್ಲಲ್ಲ.
ಹಾ ರೀ. ಹೌದ್ರಿ, ತಗೋರಿ ಪೆನ್ ರೀ ರಾಮಪ್ಪನವ್ರೆ.
ಏ ಮರ ಗೊತ್ತಿಲ್ಲ ನನಗೆ. ಏ ಹೇಳೋ ಮರ, ನೀನಾರ ನೀ ಯಾಕೆ ಮಾಡಕತ್ತಿ? ಏ ಹಿಂಗ ಯಾಕೆ ಮಾಡ್ತೇವ ಮರ? ಮಂದ ಮಾನ ಕೆರಿಬಾರ, ಅದು ಕೊಟ್ಟು ಬಿಡೋ ಮರ, ತಿಕ್ ಬಿಡ್ತೀನಿ ಬಡಗಲ್ಲ.
ಹೌದ್ರಿ, ತಗೋರಿ, ಇಲ್ಲೇ ಅದ್ ನೋಡ್ರಿ.
ಹಾ ಹೌದಾ?
ಹಾ ರೀ.
ಏ ಎಲ್ಲಿ ಹೋಗ್ತೀವ ಮರ? ಬಡಗಲ್ಲ ಈಗ ಈಗ ಈ ಮ್ಯಾಲಿಂದ ಏ ಕೈ ಕೈ ಸಾಕಲ್ಲ?
ಇಲ್ಲೇ ಇಲ್ಲೇ ಮಾಡ್ರಿ ರಾಮಪ್ಪನವ್ರೆ. ಇಲ್ಲೇ ಇಲ್ಲೇ. ಹಾ ರೀ, ಹಾ ರೀ.
ಸಾಕಾ? ಹಾ ಹಾ ಹಾ.
ಬರ್ತೀನಿ ನಾ ರಾಮಪ್ಪನವ್ರೆ ನಾನು.
ಏ ಆತು, ಹೋಗ ನೀನು ಹೋಗ, ಜಲ್ದಿ ಹೋಗ್. ನಮ್ಗೆ ಟೈಮ್ ಇಲ್ಲ, ಈ ಬರ್ಬಂದ್ ಕಾಟ ಕೊಡ್ತಾವ ನೋಡಿ. ಎಷ್ಟು ಮಂದಿ ಲೆಟ್ರ್ ಬರೀತಾರ ನಮಗೆ. ನಂದು ಇಂಪಾರ್ಟೆಂಟ್ ಫೋನ್ ಕಾಲ್ ಇತ್ತು, ಇರ್ಲ, ಆಮೇಲೆ ಮೆಸೇಜ್ ಮಾಡ್ತೀನಿ ಈಕಿಗೆ. ಎಲ್ಲಿ ಬರ್ಬೇಕು ಇದಕ್ಕೆ ಇರ್ಲ. ಇದನ್ನ ಯಾರ ಕೈಲಿ ಓದಿಸ್ಬೇಕು? ಏ ಮಗ ಎಲ್ಲಿದ್ಯಾ? ಏ ಅದ ಕರೆಸ್ತೀನಿ, ನೀ ಚಿಂತೆ ಮಾಡಬೇಡ. ಮಗಳ ಬಾ.
ಬಂದೆಪ್ಪ ಬಂದೆ. ಏನಪ್ಪ?
ಏ ಮಗಳ, ಏ ಅದು ಯಾವ್ದ ಮತ್ ನೀ ನಿಮ್ಮ ಓದ್ ಹೇಳ್ಬೇಡ ಮತ್ತ.
ಹೇಳಲ್ಲಪ್ಪ, ಹೇಳಲ್ಲ.
ಮತ್ತೇನಿಲ್ಲ, ಈಗ ಹೇಳಿ ಕರೆ ಇಲ್ಲ ಇಲ್ಲ.
ಇಲ್ಲ ಅಂದೆ. ಹೇಳಲ್ಲ. ಕರೆ.
ಇದು ಏನು ನಾನಂತೂ ಓದ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಇದ್ರಾಗ ಏನೇನೋ ಬರ್ಬಿಟ್ಟಾರ. ಸರಿ ನೋಡಿ, ಮತ್ ಮೇಲೆ ಕೇಳಾನಿ ಇಲ್ಲ, ಅಲ್ಲಿ ನಮ್ ಸಿಗ ಕುಂತಾಳ, ಸಿಟ್ಟಿ ಬರ್ತಾಳ, ನೀ ನನ್ನ ಹೇಳ್ಬೇಕು.
ಹ್ಞೂ ಯಪ್ಪ, ಓ ಹೇಳ್ತೀನಿ. ಆಯ್ತಪ್ಪ, ಹೇಳ್ತೀನಿ.
ಮತ್ ಬೇಜಾರ್ ಮಾಡ್ಕೋಬಾರ್ದು ನನ್ನ ಮ್ಯಾಲ.
ಹ್ಞೂ ಅಂದೆ.
ಆಮೇಲೆ ಇಪ್ಪತ್ತಿನ ಕೆಲಸ ಐತಲ್ಲಿ, ಮತ್ ನನ್ನ ಒಂದ್ ಸಿಟ್ಟು ಬರ್ಬಾರ್ದು.
ಆಯ್ತು, ಹೇಳ್ತೀನಿ ತಗೋಯಪ್ಪ. ಇಲ್ಲ ಇಲ್ಲ, ಆಯ್ತಪ್ಪ.
ಇಲ್ಲ ಆಯ್ತು ನೋಡಿ, ಚಂದ ಹೇಳ ಬಡ ಬಡ.
ಏಯಪ್ಪ, ಇದು ಇಂಗ್ಲೀಷ್ನಾಗ ಐತೆ ಅಪ್ಪ, ನನಗೆ ಕನ್ನಡ ಒಂದ ಬರ್ತೈತೆ ಓದಾಕ.
ಇದು ಇಂಗ್ಲಿಷ್ ಓದಕ್ ಬರಲ್ಲ ನಂಗ.
ಅಲ್ಲ.
ನಾ ಬಾಳ ಸಾಲ ಬಾಳ ಕಲ್ತಿಲ್ಲ ಬಿಟ್ಟಿಲ್ಲ, ನೀನ ಕಲ್ಸಕ ವಲ್ಲೆ ಅಂತಿ, ಬರೀ ಕೆಲ್ಸ ಮಾಡು ಕೆಲ್ಸ ಮಾಡು ಅಂತಿ. ಇಂತದ್ರ ಇಂಗ್ಲಿಷ್ ಯಾವಾಗ ಕಲೀಲಿ ಹೇಳ?
ಏನ ಹಸಿ ದಡ್ಡ ಐತ್ರಿ ಅಪ್ಪ ಇದು. ಅಲ್ಲ, ನಾ ಹಿಂಗ ಮಾಡಿ ಕ್ಯಾಸ ಹದಿನೆಂಟು ತನಕ ಸಾಲಿ ಕಲ್ಸಿನ್ರಿ ಇದನ್ನ, ಆದ್ರೂ ಓದಕ ಬರ್ಲಂತೈತ್ರಿ. ಏನ್ ಮಾಡ್ರಿ ನಾ ಹಿಂಗಾದ್ರ? ಎಲ್ಲ ಕಡ್ಲಿ ಹಿಡ್ಕೊಂಡು ಅಂಗಡಿ ಹೋಗ್ತಾನ? ಹಾ, ನೀವ್ ಹೇಳ್ರಿ. ಬೇಡ.
ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಲ್ ಹೋಗೋಣ ಬಾ.
ಏ, ಅದಾಮೇಲೆ ಸುಮ್ಮನೆ.
ಹೌದು, ನಮ್ ಕೆಲಸ ಇಲ್ಲ, ಶೆಡ್ ಶೆಡ್ಡಿಗೆ ಬಾ.
ಏ ಸುಮ್ ಸುಮ್ ಸೆಲೆಕ್ಟರ ಹಿಂಗೆ ಮಾಡ್ತೀನಿ.
ಹೌದು.
ಏ, ನಿನಗಂತೂ ಓದಕ್ ಬರ್ಲಿಲ್ಲ.
ಆಯ್ತ್
ಏ, ತಂಬ ಇಲ್ಲ ಅದು ನಮ್ಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಮ್ಯಾಟ್ರ್ ಅಂತ ಅದು.
ತೋಯಪ್ಪ, ಯಾರ ಕೈಯಾಗನ ಓದ್ಸು.
ಯಾರಿಗೆ ಓದಿಸ್ಲಿ ಚಿಕ್ಕ ಇವತ್ತೇನ? ಬೇಡ. ನಮ್ ಕಾಕ ಕಾಣವಲ್ಲ ನಿಂಗನಗೌಡ. ನಿಂಗನಗೌಡ ಬಾರೋಪ ಗೌಡ, ಸ್ವಲ್ಪ ನೋಡೋಪ, ನಮ್ಮ ಹಳೆ ಡೋಗಿ ಏನಾರ ಕಳ್ಸಿ ಅಳೇನ ನೋಡು.
ಬರ್ರಿ ಗೌಡ್ರ. ಹಾಂ, ಬಂದೆ. ಆಯ್ತು ಸರ್, ನೋಡಿ.
ಈಗ ಮತ್ತೆ ಯಾರಿಗೂ ಹೇಳ್ಬಾರ್ದು.
ಹಾಂ, ಯಾರಿಗೆ ಹೇಳಲ್ಲ.
ಬೇಡ.
ಅಮರ್ಗೌಡ್ರ,
ಹಾ, ಹೇಳ.
ನಾ ಎಸ್ ಎಸ್ ಎಲ್ ಸಿ ತನಕ ಮುಗ್ಸೀನಿ ರೀ. ಆದ್ರೆ ಇದು ನಾ ಎಲ್ಲ ಎಸ್ ಎಸ್ ಎಲ್ ಸಿ ಮುಗ್ಸೀನಿ ರೀ, ಆದ್ರೆ ಎಲ್ಲ ಸಬ್ಜೆಕ್ಟ್ ಫೇಲ್ ಆಗೇನಿ ರೀ. ನಾನು ಕನ್ನಡ ಹೋಟ್ರಿ, ಇಂಗ್ಲೀಷ್ ಬರಂಗಿಲ್ಲ ರೀ.
ಅಲ್ಲ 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 ಅಲ್ಲ, ಅಲ್ರಿ, ಇವಾಗ ಎಸ್ ಎಸ್ ಎಲ್ ಸಿ ತನ ಕಲ್ತಾರಂತ, ಮತ್ತ ಎಸ್ ಎಸ್ ಎಲ್ ಸಿ ಎಲ್ಲ ಫೇಲ್ ಏನಂತ? ಲೇ ಲೇ,
ಇಲ್ರಿ.
ಗಂಡಸು ಜಾತಿಗೆ ಅವಮಾನ ಮಾಡ್ಯಾರ್ಲೇ ನೀವೆಲ್ಲ. ಹ? ತೋ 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 ತೋ, ಅವ ಇಂಗ್ಲೀಷ್ನ್ಯಾಗ ಐತಿ ಅನ್ನತ್ತಾನ, ನನಗೂ ಯಾವ ಭಾಷೆ ಅನ್ನೋದಾ ಗೊತ್ತಿಲ್ಲ. ಪಾಪ ಅವಾಗ ಆಟರ ಗೊತ್ತೈತೆ, ನಾವು ಉರ್ದು ಮಾಡಿದ್ದೆ ಉರ್ದು. ಇರ್ಲಿ ಇರ್ಲಿ. ಮತ್ತೆ ಯಾರು? ಓ ಓ ಓ, ನಮ್ ಸಿದ್ಧಾರ್ಥ, ನಮ್ ಟಾಪರ್ ಸ್ಟೂಡೆಂಟ್ ಇಲ್ಲಪ್ಪ ಅವ, ನಮ್ ಕ್ಲಾಸ್ ಮೇಟ್. ಅವ್ನ್ ಕೇಳಲ್ಲ. ಗೌಡ ಬಾರೋಪ ಸ್ವಲ್ಪ. ಏ,
ಹೇಳ್ರಿ ಗೌಡ್ರೆ, ಇಲ್ಲಿ ತನ ಬಂದ್ಬಿಟ್ರಿ, ಏನ್ ಮತ್ ಸಮಾಚಾರ?
ಇವ ಬಾಳ್ ಸ್ಟ್ರಿಕ್ಟ್ ಅದಾನ. ಹುಡುಗಿ ಗಿಡಿಗಿ ಅಂದ್ರ ಬಾಳ್ ಹಚ್ಕೊಳಂಗಿಲ್ಲವ, ಬಾಳ್ ಕೆಟ್ಟ ಹುಡುಗ ಅದಾನ. ಮತ್ತವ ಅವನ ಇದ್ರಿಗೆ ಹುಡುಗಿ ಅನ್ಬಾರ್ದು. ಹಾ, ನಮ್ಮ ಏಯ್ ಅಂಕಲ್ ಸುಮ್ಮರು. ಏನ್ ಸ್ಟೋರಿ ಹೇಳ್ಬೇಕಪ್ಪ ಈಗ? ನನಗೇನೋ ನೆನಪಾಗ ಬಂತು, ಏನೋ ರೆಡಿನೂ ಮಾಡ್ಕೊಂಡಿಲ್ಲ ನಾವು ಸ್ಕ್ರಿಪ್ಟ್ ಮಾಡಾಕ. ಹಾ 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 ನಮ್ಮ ನಾಡಗೌಡ ಅದಾನಲ್ರಿ ಸಾಹುಕಾರ, ಆ ಅಡ್ತಿ ಅಂಗಡ್ಯಾಗ ಏನೋ ಒಂದ್ ಲೆಟರ್ ಕೊಟ್ಟಾನಂತ. ಆ ಅವ ನನಗ್ ಸಾಲ ಕೊಡುದಿತ್ತಾಳ್ರಿ, ಅದ್ ನಂಗ್ ನೋಡ್ಕೊಂಡ್ಬಿಡ್ರಿ ಹಂಗ ವಿಚಾರ. ಅವಾಗ ನನಗ್ ಸಾಲ ಕೊಡುದಿತ್ರಿ, ನಾ ಸಾಲ ಕೇಳಿದ್ದೀನಿ ಅವಾಗ ಸಾಲ ಅವಾಗ ಕೊಡ್ತಾನ್ರಿ, ಅದ್ರ ಸಂಬಂಧ ಸಾಲ ಕೊಡುದಿತ್ರಿ. ಅದ್ಕ ಗೌಡಪ್ಪ ಅವಾಗ ಸಾಲ ಕೊಡೋ ಸಂಬಂಧ ಏನೋ ನಮ್ದು ಲೆಟರ್ ಕಳ್ಸಾನ. ಅದು ನಮ್ ಆಕಾಶ ಅಂತ ಅದನೋಪ, ಬಾಳ ತಣ್ಣಗ ಬೆಳ್ಳಗ ಗುಂಡಗದನ ಮತ್ತವ.
ಹೌದ್ರಿ ಗೌಡ್ರ.
ಅವ- ಅವಾಗ ನನಗ ಹಿಂಗೈತಿ, ನಮ್ ಇಬ್ಬರದು ಬಹಳ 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 ದೂರದ ಸಂಬಂಧ ಐತಿ.
ಹಾ ರೀ. ಹೌದೇನ್ರಿ ಗೌಡ್ರ?
ಹಾ,
ಹಾ ರೀ.
ಅವ್ರ ನೀ ಜಾಸ್ತಿ ಮಾತಾಡಿದ್ರೆ ಅವ್ರಾಗ ಸಿಟ್ಟಿ ಬರ್ತಾರ. ಅವ್ರಕ್ ಇಲ್ಲೇ ಅದ ನಮ್ ಕ್ಯಾಂಪಿಗೂ ಬಂದ ಸಿಟ್ಟಿ ಬರಸ್ಬ್ಯಾಡ್ರಿ.
ಹೌದೇನ್ರಿ?
ಮತ್ತ ನಮ್ಮ ಆಕಾಶ ನಮ್ ದೋಸ್ತ. ಹಾ
ಕೊಡ್ರಿ ಗೌಡ್ರ, ನೋಡನ್ರಿ ಏನ್ ಕಳ್ಸ್ಯಾರ್ರಿ.
ತಗೋರಪ್ಪ ನೋಡು, ಬೇಗ ನೋಡು.
ನಾವ್ ಓದ್ಲಾರ್ದ ಏನಾದ್ರಿ ಗೌಡ್ರ?
ನಮ್ ದೊಡ್ಡಪ್ಪ ಅದಾನ. ಏ ಕುಂದಿರ್ತಿ ನೋಡಪ್ಪ ಸ್ವಲ್ಪ.
ಏ ಇಲ್ ಬಿಡ್ರಿ ಗೌಡ್ರ, ಕುಂದ್ರಿ.
ಏ ಇರ್ಲಿ ಬಿಡ ಅಂತ ಬಂದ್ ಕುಂದ್ರ ಅಂತ. ಏ ನಿನ್ನ ಅಪ್ಪನ ಕುಂದಿರ್ತಾನ.
ಕುಂದ್ರಿ ಕುಂದ್ರಿ ಗೌಡ್ರ.
ಹಾ ಹೇಳ.
ಏನ್ರಿ ಗೌಡ್ರ ಇದು ನಮ್ ಕನ್ನಡ ಸಂಸ್ಕೃತಿ ಉಳಿಸುವಾಗ ಇದೇನ ಇಂಗ್ಲಿಷ್ನಾಗ ಬರ್ದ್ ಬಿಟ್ಟಾರಿ ಉಷ್ಟು.
ಎಲ್ಲೋಗಿ ನನ್ನ ಕರ್ಮ ತಕೋಲೆಪ್ಪ ಶಿವನ ಶಿವ ಶಿವ ಶಿವ. ಅಲ್ಲ, ನನ್ನ ಮಗಳು ಕಲ್ತಾಳಂತ ನನ್ನ ಮಗಳು ಕರೆದು ಕೇಳಿದ್ರ ಅದು ದರಿದ್ರ ಐತಿ, ಅದಕ್ಕೂ ಏನೋ ಬರಲ್ಲ ಅಂತೈತಿ. ಇನ್ನೊಂದು ಅದು ಯಾವನ ನಿಂಗ್ಯಾಕ ಬಂತಪ್ಪ ಅವನು ಕೇಳಿದ ಅವನು ಅದೇನೆ ಬರ. ಇವ ನನ್ನ ಕಾಲೇಜ್ ಟಾಪರ್ ಟಾಪರ್ ಎಂತ ಟಾಪರ್ ಬರೆಯೋ. ಹಾ ಹಿಂಗಾದ್ರೆ ಎಲ್ಲಿ ಹೋಗುಮು, ಹೆಂಗ ಬಾಳೆ ಮಾಡುಮು? ಅದ್ರಾಗ ಎಂತ ಕಾಲ್ಮಾನ್ ಬಂದೈತ್ರಿ. ಪ್ರತಿ ಒಂದು ಲೆಟರ್ನು ಇಂಗ್ಲಿಷ್ನ್ಯಾಗ ಬರೀತಾರ. ಒಂದು ಬ್ಯಾಂಕಿಗೆ ಹೋದ್ರು ಬರೀ ಇಂಗ್ಲಿಷ್ನಿಂದ ಕೊಡ್ತಾರೆ. ಅವನ ಫಾರ್ಮ್ ತುಂಬಾಕ್ ಬರಲ್ರಿ ಅಪ್ಪ, ಮತ್ತೆ ಯಪ್ಪ ಏನಂತ ನಮ್ ಚಿಗವ್ರ ಕುಂತಾರಲ್ಲ ಅವ್ರನ್ನ ಕೇಳ್ಬೇಕಾಗತ್ ನಾನು. ಹೌದಿಲ್ಲ? ಹಾ ಪಾಪ ಸಿಟಿ ಬರಲ್ಲ ಅವ್ರು, ಬಾಳ ಒಳ್ಳೆಯವ್ರ ಅದಾರ ಮತ್ತವ್ರು.
ಇದೆಲ್ಲ ಓದ್ತಿದ್ದೇನ್ರಿ ಗೌಡ್ರ, ಇದು ಇಂಗ್ಲಿಷ್ನಾಗ ಅದ್ರಿ, ನನಗೇನು ಗೊತ್ತಾಗಲ್ರಿ ಗೌಡ್ರ. ಮತ್ ಯಾರನ್ನಾರ ನೋಡಿ ಕೇಳ್ಕೊರಿ ಗೌಡ್ರ.
ಆಯ್ತು ಆಯ್ತು, ನಾನೆಲ್ಲ ಕರ್ದೈತಪ್ಪ, ಹೋಗ್ಬಿಡು. ನಂದು ಈ ಹಣೆ ಬರ್ದಾಗ ಈ ಲೆಟರ್ ಓದುದು ಬರ್ದೈತೆ ಏನಿಲ್ಲ ಯಾರಿಗ್ ಗೊತ್ತು. ನನಗನ್ಸುತ್ತ ಈ ಲೆಟರ್ ನನ್ನ ಒನ್ಸ್ ಅಪಾನ್ ಎ ಟೈಮ್ ಏಳು ಏಳು ಜನ್ಮದ ಋಣ ಬಂದು ಅನ್ನೋ ಹಂಗ. ಅದು ಯಾರು ಮಾರ್ರೆ ಅದು? ಅಂಬಿಕಾ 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 ಬರ್ದ ಅನ್ಸುತ್ತ. ಅದಕ್ಕೆ ನಮ್ ಚಿಕನ್ ನಾನ್ ನೋಡ್ತಾ ಅಂಬಿಕಾ ಅಂಬಿಕಾ ಮಾಡಲ್ಲ, ಚಿಂತೆ ಮಾಡ್ಬೇಡ, ನೀ ಆಮೇಲೆ ಬರ್ತೀನಿ. ಓಲೆ ನಾವು ಏನ್ ಮಾಡ್ಯಪ್ಪ, ಮನಿಗರು ಹೋಗ್ತೀನಿ. ಒಂದು ಓದಿರ ಓದಿರ ನಾಯಿ ಓದ್ರೆ ನಾನು ಓದ್ರ ಹತ್ತೀನಿ, ನೀವು ಸುಮ್ಮನೆ ಕೇಳತ್ತೆ. ನಗುದರ ಮಾಡವಲ್ರಿ, ಚಪ್ಪಾಳೆರ ಹೊಡೆಯವಲ್ರಿ. ನಾ ಏನ್ ಮಾಡಿ? ಎಲ್ರು ಭೂಮಿ ಮ್ಯಾಗ ಅದಿರ್ತೋ, ಚಿಂತೆ ಮಾಡ್ಬೇಡ್ರಿ. ಈಕಿನ ಬಾರ ನೀನ
ಬಂದೆ ಬಂದೆ ತಡೀರಿ, ತಗೋರಿ ಕುಡಿಯಾಕ ನೀರ್.
ಯವ್ವ ಮೊದಲ್ ಅಲ್ರಿ, ಅಗಳವ್ರ ಒಂದು ಸ್ಕ್ರಿಪ್ಟ್ ಮಾಡಿದ್ರಿ, ಚಾ ಅಂತ ತಂದು ಕೊಟ್ಟಾಗ ಅಂದ್ರೆ ಚಾನ ಇಲ್ಲ. ನನಗೆ ಹೇಳ್ತೀರ ನೀರಂತ ತಂದು ಕೊಟ್ಟಾಗ ನೀರ್ ಐತೇನಿಲ್ಲ ಅಂತ ನೋಡ್ಬೇಕಿಲ್ಲ.
ಹಂಗ ಅನ್ಕೋಬ್ಯಾಡ್ರಿ, ನೀರ ಅದ್ ನೋಡ್ರಿ, ಕುಡೀರಿ ಸ್ವಲ್ಪ.
ಕರೆನೇ ಐತಪ್ಪ, ಐತೆ ಐತಿ, ಚಿಂತಿಲ್ಲ. ಎರಡ್ ನಿಮಿಷ ನೀರು ಸ್ವಲ್ಪ ಕುಡಿತೀನಿ. ಮೂಗಿಡ್ದ ಹಂಗೆಲ್ಲ ಹಾಕಕ್ ಬರಲ್ರಿ ಅಪ್ಪ. ನನ್ನ ನಿಂತ ನನ್ನ ಮೈ ಬಾಳ ಜೀವ ಅದ, ಹಂಗೆಲ್ಲ ಹೇಳ್ಕೊಡ್ಬನ್ನಿ. ಕಿತ್ವೇಸ್ತೇನ? ಏ ನಿನ್ನ ಅಪ್ನು ಗಂಡ ಐತಿ, ಚಲೋ ಚಲೋ ಇಲ್ಲ ನಿನಗ? ಹಾ.